ಕೆಜಿಎಫ್ ಚಿತ್ರಕ್ಕೆ ಐದು ಭಾಷೆಯಲ್ಲಿ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲೂ ಸಖತ್ ಬಿಸ್ನೆಸ್ ಮಾಡ್ತಿದೆ. ಈಗಾಗಲೇ ಕೆಜಿಎಫ್ ಚಿತ್ರವನ್ನ ಎಲ್ಲಾ ಭಾಷಿಗರು ಮೆಚ್ಚಿಕೊಂಡು ಪರಭಾಷೆಯ ನಟ ನಟಿಯರು ಕೂಡ ಶಬ್ಬಾಷ್ ಎನ್ನುತ್ತಿದ್ದಾರೆ. ಇನ್ನು ನಟ ಜಗ್ಗೇಶ್ ಮಾರುವೇಷದಲ್ಲಿ ಹೋಗಿ ಸಿನಿಮಾ ನೋಡಿದ್ದಾರೆ. ನಟಿ ಅಮೂಲ್ಯ ಇಪ್ಪತ್ತೈದು ಟಿಕೆಟ್ ಬುಕ್ ಮಾಡಿ ಸ್ನೇಹಿತರು ಕುಟುಂಬದವರ ಜೊತೆ ಕೆಜಿಎಫ್ ನೋಡಿದ್ದಾರೆ. ಇದೀಗ ತೆಲುಗು ನಟ ನಿತಿನ್ ಕೆಜಿಎಫ್ ಚಿತ್ರಕ್ಕೆ ಫಿದಾ ಆಗಿದ್ದಾರೆ. ಕೆಜಿಎಫ್ ತೆಲುಗು ಸಿನಿಮಾ ವೀಕ್ಷಿಸಿದ ನಿತಿನ್, ಮನಮೋಹಕ ದೃಶ್ಯ, ಅತ್ಯದ್ಭುತ ಸಂಗೀತ, ನಿರ್ದೇಶಕ ಪ್ರಶಾಂತ್ ನೀಲ್ ಅವರ ಕೆಲಸ ನಿಜಕ್ಕೂ ಇಷ್ಟವಾಯಿತು. ಯಶ್ ಅವರ ನಟನೆ ಚಿಂದಿ. ತೆಲುಗು ಚಿತ್ರರಂಗಕ್ಕೆ ಸ್ವಾಗತ ಸಹೋದರ, ನಾನು ಎರಡನೇ ಚಾಪ್ಟರ್ಗಾಗಿ ಕಾಯ್ತಿದ್ದೀನಿ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ಕೆಲ ದಿನಗಳಿಂದ ಕೆಜಿಎಫ್ನ ನಿರ್ಮಾಪಕ ವಿಜಯ್ ಕಿರಗಂದೂರು ಅವರ ಬಗ್ಗೆ ಒಂದು ವಿಷಯ ಕೇಳ್ಬರ್ತಾ ಇದೆ. ಇದು ಕೇವಲ ಗಾಸಿಪ್ ಅಷ್ಟೇ. ಇದಕ್ಕೆ ವಿಜಯ್ ಕಿರಗಂದೂರು ಅವರೇ ಸ್ವತಃ ಸ್ಪಷ್ಟನೆ ನೀಡಬೇಕಾಗಿದೆ. ಆ ವಿಷಯ ಏನಪ್ಪಾ ಅಂದ್ರೆ, ಕೆಜಿಎಫ್ ನಿರ್ಮಾಪಕ ವಿಜಯ್ ಕಿರಗಂದೂರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ವಿಜಯ್ ಅವರು ಮೂಲತಃ ಮಂಡ್ಯದವರು. ಮಂಡ್ಯ ನಗರಕ್ಕೆ ಅಂಟಿಕೊಂಡಿರೋ ಕಿರಗಂದೂರು ವಿಜಯ್ ಸ್ವಗ್ರಾಮ. ಮಲ್ಲೇಶ್ವರಂ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಅವರ ಹತ್ತಿರದ ಸಂಬಂಧಿ ಕೂಡ ಹೌದು. ಹಾಗಾಗಿ ಬಿಜೆಪಿ ಮುಖಂಡರೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ಈಗಾಗಲೇ ಚುನಾವಣೆಗೆ ಸ್ಪರ್ಧಿಸುವ ಬಗ್ಗೆ ಬಿಜೆಪಿ ಮುಖಂಡರು ಹಾಗೂ ಆಪ್ತರೊಂದಿಗೆ ಮಾತನಾಡಿದ್ದಾರೆ. ಸ್ಪರ್ಧೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ವಿಜಯ್ ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸುತ್ತಿವೆ. ವಿಜಯ್ ಬಿಜೆಪಿಯಿಂದ ಸ್ಪರ್ಧಿಸಿದ್ರೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಗೆ ಉತ್ತಮ ಪೈಪೋಟಿ ನೀಡಿದಂತಾಗುತ್ತದೆ.